ಹಾಗಾಗಿ ನನ್ನ ಕೆಲಸವನ್ನು ಗೌರವಿಸಿ ನನಗೆ ಕೆಲಸ ಕೊಟ್ಟಂತ ಎಲ್ಲ ಕನ್ನಡದ ಮಾಧ್ಯಮಗಳಿಗೆ, ಕನ್ನಡದ ವಾಹಿನಿಗಳಿಗೆ ಅನಂತಾನಂತ ಧನ್ಯವಾದಗಳು. ಹಾಗೆ ನನ್ನ ಕೆಲಸವನ್ನ ಪ್ರೀತಿಸಿ, ನನ್ನ ಕೆಲಸವನ್ನ ಅವ್ರು ಇಷ್ಟಪಟ್ಟು niranjan ಏನೋ ಆಂಕರಿಂಗ್ ಮಾಡ್ದಾನಲ್ಲ ಅಂತಲ್ಲ, ನನಗೆ ಬಹಳ ಸಂತೋಷ ಆಗುತ್ತೆ. ಕೆಲವರು ಮೈನ್ಯೂಟಾಗಿ ಅಬ್ಸರ್ವ್ ಮಾಡ್ತಾರೆ, ಇವತ್ತು ನೀವು ಹಾಕಿದಂಥ ಕಾಸ್ಟ್ಯೂಮ್ ಇಷ್ಟ ಆಯ್ತು ಅಂತಾರೆ, ಕೆಲವರು ನಿಮ್ಮ ಪದ ಬಳಕೆ ಪದಜೋಡಣೆ ಇಷ್ಟ ಆಯ್ತು ಅಂತಾರೆ, ಇನ್ ಕೆಲವರು ನಿಜವಾಗ್ಲೂ ನೀವು ಒಬ್ಬ ಕನ್ನಡದ ನಿರೂಪಕ ಅಂತ ಹೇಳ್ಕೊಳಕ್ ಹೆಮ್ಮೆ ಆಗುತ್ತೆ, ಯಾಕೆಂತಂದ್ರೆ ನಿಮ್ಮ ಭಾಷೆ ಆಗಿರ್ಬೋದು, ನಿಮ್ಮ ಉಚ್ಚಾರಣೆ ಆಗಿರ್ಬೋದು ತುಂಬಾ ಚೆನ್ನಾಗಿದೆ, ಭಾಷಾ ಶುದ್ಧಿ ಚೆನ್ನಾಗಿದೆ ಅಂತಾರೆ. ಸೊ ಕನ್ನಡದ ಮೇಲೆ ನಿಮ್ಗಿರುವಂತ ಹಿಡಿತ ಚೆನ್ನಾಗಿದೆ ಅಂತ ಕೆಲವರು ಅದನ್ನೇ ಅಬ್ಸರ್ವ್ ಮಾಡಿ ಪಾಯಿಂಟ್ ಮಾಡಿ ಹೇಳ್ತಾರೆ. ಸೊ ಆ ಥರದವರೆಲ್ಲ ನನಗೆ ಇದ್ದಾಗ, ಹಿತೈಷಿಗಳಿದ್ದಾಗ ನಾನು ಯಾಕೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲಿ? ಹಾಗಾಗಿ ನನ್ನ ಪ್ರೀತಿಸ್ತಾರಂತ ಎಲ್ಲ ಕನ್ನಡಿಗರಿಗೆ, ಪ್ರತಿಯೊಬ್ಬ ಕಲಾರಸಿಕರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ನಿಮ್ಮ ಪ್ರಶ್ನೆಗೆ ಬರ್ತೀನಿ. ನನ್ನ ಬಾಲ್ಯ ಹೇಗೆ ಅಂತ ಕೇಳಿದ್ರಿ. ಬಾಲ್ಯದ ದಿನಗಳು ನನಗೆ ಮರೆಯಕ್ಕಾಗದಿರೋಂಥ ಬಾಲ್ಯ ನಂದು. ನೀವು ಯಾವುದೇ ಒಂದು ಗಾದೆನೇ ಇದೆ ತಗೊಳ್ಳಿ, ಏನಂದ್ರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಅದೇ ರೀತಿ ನೀವು ನಮ್ಮ ಒಂದು ಬಾಲ್ಯದಲ್ಲಿ ನಾವು ಏನೇನೆಲ್ಲ ರೂಢಿಸ್ಕೊಂಡಿರ್ತೀವೋ, ನಾವು ದೊಡ್ಡವರಾದ ಮೇಲೆ ಅದೇ ಚಟಗಳು, ಅದೇ ಗುಣಗಳು ಎಲ್ಲ ಅದೇ ಕಂಟಿನ್ಯೂ ಆಗೋದು. ಹೊಸದಾ ಏನೋ ಆಗ್ಬಿಡ್ಬೇಕು ಅಂದ್ರೆ ಅದು ಯಾವುದು ಮ್ಯಾಜಿಕ್ ಅಲ್ಲ. ಏನಂದ್ರೆ ನಾನು ಅದು ಎಲ್ಲರಿಗೂ ಅದೇ ಹೇಳ್ತೀನಿ. ಇವತ್ತಿಗೆ ನಾನು ಸೋಷಿಯಲ್ ಮೀಡಿಯಲ್ಲಿ ಕೆಟ್ಟ ಕೆಟ್ಟದಾಗ ಅಮ್ಮ ಅಕ್ಕ ಏನೋ ಬೈತಾರಲ್ಲ, ಅವ್ರಿಗೂ ಅದೇ ಹೇಳ್ತೀನಿ, ಸಂಸ್ಕಾರ ಅನ್ನೋದು ಇರಬೇಕು. ಇವಾಗ ನಾವು ಬಳಸ್ತೀವಿ ಆ ಪದಗಳನ್ನ, ನಾವೇನ್ ದೊಡ್ಡ ಸಾಚಾಗಳಲ್ಲ, ಬಟ್ ಎಲ್ಲಿ ಬಳಸ್ತೀವಿ, ಯಾರ ಮೇಲೆ ಬಳಸ್ತೀವಿ ಅನ್ನೋದು ಮುಖ್ಯ. ಯಾಕೆಂದ್ರೆ ನಮ್ಮ ಬಹಳ ಒಂದು ಹತ್ತಿರದ ಬಳಗ ಅಂತ ಇರುತ್ತೆ, ಅವ್ರ ನಮ್ಗೆ ಆ ಸಲಿಗೆ ಇರುತ್ತೆ. ಮತ್ತೆ ನಾನಂದ್ರೆ ಅವ್ನ್ ಬೇಜಾರು ಮಾಡ್ಕೊಳ್ಳೋದ, ಅವನಂದ್ರೆ ನಂಗೆ ಬೇಜಾರು ಮಾಡ್ಕೊಳ್ಳೋದ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಒಬ್ಬರ ಮೇಲೆ ಒಬ್ರಿಗೆ ಅಧಿಕಾರ ಇರುತ್ತೆ. ನನ್ನ ಫ್ರೆಂಡ್ ಅಂದ್ರೆ ಅವ್ನು ಇನ್ಯಾವ್ದು ಫ್ರೆಂಡ್, ಅವನು ಮನೆ ಕೊಳಕ ಫ್ರೆಂಡ್ ಅವನು. ನಾನು ಬೈತೀನಿ ಬೈಸ್ಕೋಬೇಕು, ಅವ್ನು ಬೈದ ನಾನು ಬೈಸ್ಕೋತೀನಿ, ಕಣ್ಣು ಮುಚ್ಕೊಂಡು ಬೈಸ್ಕೋಬೇಕು, ಒಬ್ಬ ಆಯ್ತಪ್ಪ ಬೈಯಪ್ಪ ನೀನು ಅಂತ. ಸೊ ಆ ಒಂದು ಸಲಿಗೆನ ಪದಗಳನ್ನ ಬಳಸ್ತೀವಿ. ಬಟ್ ಯಾವುದೇ ರೀತಿ ಇದುವರೆಗೂ ನನ್ನ ಜೀವಮಾನದಲ್ಲಿ ನಾನು ಯಾವುದೇ ಹೆಣ್ಣಿಗೆ ಅಮ್ಮ ಅಕ್ಕ ಅಂತ ನಾನು ಯಾವತ್ತೂ ಬಳಸಿಲ್ಲ, ಬಳಸೋದು ಇಲ್ಲ ರೀ. ಕೆಟ್ಟ ಪ್ರವೃತ್ತಿ ಅದು. ಇದಕ್ಕೆಲ್ಲ ಏನಾಗುತ್ತೆ ಅಂದ್ರೆ ಸಂಸ್ಕಾರ. ನಾನು ಬೈದಾಗ ನನಗೆ ಬೇಜಾರಾಗಲ್ಲ. ನನಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇಜಾರು ಯಾವಾಗ ಆಗುತ್ತೆ ಅಂದ್ರೆ, ಅಯ್ಯೋ ಪಾಪ ಇವ್ರಿಗೆಲ್ಲ ಒಳ್ಳೆ ಚೈಲ್ಡ್ಹುಡ್ ಸಿಕ್ಕಿಲ್ವಲ್ಲ, ಒಳ್ಳೆ ಬಾಲ್ಯ ಸಿಕ್ಕಿಲ್ವಲ್ಲ, ಒಳ್ಳೆ ಅಪ್ಬ್ರಿಂಗಿಂಗ್ ಸಿಕ್ಕಿಲ್ವಲ್ಲ, ಒಳ್ಳೆ ತಂದೆ ತಾಯಿ ಸಿಕ್ಕಿಲ್ವಲ್ಲ. ಯಾಕಂದ್ರೆ ತಂದೆ ತಾಯಿ ಚಿಕ್ಕ ವಯಸ್ಸಲ್ಲೇ ಕೆನ್ನೆ ಹಿಡಿದು ಮೂಗ್ ಹಿಡಿದು ಕಪಾಳಕ್ಕೆ ಎರಡು ಕೊಟ್ಟು, ನೋಡಪ್ಪ ಹೆಣ್ಣಿಗೆ ಗೌರವ ಕೊಡೋದು ಹೀಗೆ, ನೀನು ಒಂದು ಹೆಣ್ಣನ್ನ ಗೌರವಿಸ್ಬೇಕು. ಹೆಣ್ಣಿನ ಬಗ್ಗೆ ಸಾವಿರ ಜನ ಮಾತಾಡ್ಲಿ, ಹೆಣ್ಣು ಸರಿ ಇದ್ದಾಳೋ ತಪ್ಪಿದಾಳೋ ಅದು ಸಪರೇಟ್ ಪ್ರಶ್ನೆ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಅವರ ಜೀವನ ಇರುತ್ತೆ. ಬಟ್ ನಿಮ್ಮ ತಾಯಿ ಒಂದು ಹೆಣ್ಣು, ನಿಮ್ಮ ಜೊತೆ ಒಡ ಹುಟ್ಟಿದವರು ಒಂದು ಹೆಣ್ಣು. ಆ ಥರ ಆಗಿದಾಗ ಅವ್ರಿಗೆ ಯಾವ ರೀತಿ ಗೌರವ ಕೊಡಬೇಕು ಅಂತ ಚಿಕ್ಕ ವಯಸ್ಸಲ್ಲೇ ಹೇಳ್ಕೊಡ್ಬೇಕು. ನನ್ನ ಅದೃಷ್ಟ, ನನ್ನ ತಾಯಿ ಒಳ್ಳೆ ನನಗೆ ಸಂಸ್ಕಾರ ಕೊಟ್ಟಿದ್ದಾರೆ. ನನಗೆ ದುಡ್ಡು ಕೊಟ್ಟಿಲ್ಲ, ನನಗೆ ಸೌಕರ್ಯಗಳು ಕೊಟ್ಟಿಲ್ಲ. ನಂದು ಬಾಲ್ಯ ಒಂಥರ ಚೆನ್ನಾಗಿದ್ರೆ ಒಂಥರ ನಿಜವಾಗ್ಲೂ ನರಕ ನನ್ನ ಬಾಲ್ಯ. ಬಟ್ ಎಲ್ಲೋ ಒಂದ್ ಕಡೆ ಒಳ್ಳೆ ಸಂಸ್ಕಾರ ಕೊಟ್ರು ಅಮ್ಮ. ಸೊ ನಾನು ನಮ್ಮ ತಾಯಿ ಹೆಸರು ಜಯಶ್ರೀ Deshpande ಅಂತ. ಅಮ್ಮ thank you, thank you so much. So ಯಾಕಂದ್ರೆ ನನ್ನ ಬಾಲ್ಯದಲ್ಲಿ ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ತಾಯಿ ಸಪ್ರೇಟ್ ಸಪ್ರೇಟ್ ಆಗಿದ್ರು.
ಅದೇ they got divorced when I was a kid. So ನಾವು ಮೊದಲಿಂದಲೂ 120ಆಗೆ ಬೆಳ್ಕೊಂಡ್ವಿ. ನಾನು ನನ್ನ ಒಡ ಹುಟ್ಟಿದವಳಿದ್ದಾಳೆ, ನಮ್ಮ ಅಕ್ಕ ಇದ್ದಾಳೆ. ಅಕ್ಕ ಅಂತ ನಾನು ಸುಮ್ಮನೆ ಕರಿಬೇಕಷ್ಟೇ ಅವಳನ್ನ, ಯಾವ ಸೀಮೆ ಅಕ್ಕನೂ ಅಲ್ಲ ಅವಳು. ಯಾಕೆಂದ್ರೆ ನಾವಿಬ್ರು ಅವಳಿಗೆ ಅವಳಿ, ನನಗೆ ಅವಳಿಗೆ 13 ನಿಮಿಷ ಅಷ್ಟೇ ಡಿಫ್ರೆನ್ಸು. ಸೊ ನನಗೆ ಅವಳು, ಅವಳಿಗೆ ನಾನು, ಇಬ್ಬರೇ ಬೆಳ್ಕೊಂಬಿಟ್ವಿ ಅಂತರ. ಬಟ್ ಎಲ್ಲೊಂದ್ ಕಡೆ ಹೆಸರಿಗೆ ಅವಳನ್ನ ಬೇಗ ಹುಟ್ಟು ಅಕ್ಕ ಅಂದ್ರು ನಾನೇ ಜವಾಬ್ದಾರಿ, ಅಣ್ಣನೇ. ಯಾಕಂದ್ರೆ ಹೆಣ್ಣು ಮಗಳು, ನೀನ್ ಜವಾಬ್ದಾರಿ ತಗೋಬೇಕು ಅಂತ ಅಮ್ಮ ಹೇಳೋರು. ಏನ್ ಮಾಡುತ್ತೆ, ಚಿಕ್ಕ ವಯಸ್ಸಲ್ಲಿ ಕೋಪ ಬರೋದು, ಯಾಕೆ ನಮ್ಮ ತಾಯಿ ಹೀಗೆ ನಮ್ಮ ಬಗ್ಗೆ ಗಮನ ಹರಿಸಲ್ಲ, ಬರೀ ಅವಳ ಬಗ್ಗೆನೇ ಯೋಚನೆ ಮಾಡ್ತಾರೆ, ಬರೀ ಹೊಡಿಯೋದು. ಚಿಕ್ಕ ವಯಸ್ಸಲ್ಲಿ ಹೇಳಿದ್ರೆ ನರಕ ಅಂದ್ರೆ ನಿಜವಾಗ್ಲೂ ನರಕ. ಎಲ್ಲೋ ಸತ್ತ ಮೇಲೆಲ್ಲ ಬದುಕಿದಾಗಲೇ ತೋರಿಸ್ಬಿಟ್ಟಾರ ನಮ್ಮ ತಾಯಿ. ಯಾಕಂದ್ರೆ ನಾನು ಈಗೇನು ಇಲ್ಲ, ಇನ್ನೂ ಚೆನ್ನಾಗಿದ್ದೆ ನಾನು ಚಿಕ್ಕ ವಯಸ್ಸಲ್ಲಿ, ಒಳ್ಳೆ ಗುಂಡ್ ಗುಂಡಿಗೆ ಬೆಳ್ಳಿಗೆ ಚೆನ್ನಾಗಿದ್ದೆ, ಕೆಂಪು ಕೆಂಪಿಗೆ. ಬಟ್ ನನಗೆ ಆಸೆ, ಶಾರ್ಟ್ ಸ್ಲೀವ್ಸ್ ಹಾಕೋಬೇಕು, ಶಾರ್ಟ್ಸ್ ಹಾಕೋಬೇಕು, ಸ್ಕೂಲಲ್ಲಿ ಒಂಥರ ಟ್ರಿಮ್ ಆಗಿ ಹೋಗ್ಬೇಕು ಅಂತ. ನಮ್ಮಮ್ಮ ಅದಕ್ಕೆ ಅವಕಾಶನೇ ಮಾಡಿಕೊಡ್ಲಿಲ್ಲ. ಯಾಕೆಂದ್ರೆ ಮೂರೊತ್ತು ಫುಲ್ ಬಟ್ಟೆ ಹಾಕೊಂಡು ಹೋಗುವೆ, ಪೂರ್ತಿ ಸ್ವೆಟರ್ಗಳು ಹಾಕೊಂಡು ಹೋಗ್ತದೆ, ಇಲ್ಲಿವರೆಗೂ ತೋಳಿರೋಂಥ ಸ್ವೆಟರ್ ಹಾಕೊಂಡು ಹೋಗ್ತಾರೆ. ಯಾಕೆಂದ್ರೆ ಮೈ ತುಂಬ ಬರೀ ಕಂದು ಬಣ್ಣ, ಎಲ್ಲಾ ಕಡೆ ಬರೆಗಳು, ಕಂದು ಬಣ್ಣ, ಒಂಥರ ಎಲ್ಲಾ ಕಡೆ ಏನೋ ಹೊಡೆದಿರೋ ಮಾರ್ಕು, ಗಿಲ್ಲಿರೋ ಮಾರ್ಕು. ಏನು ಅಮ್ಮಂಗೆ ಅದ್ ಏನ್ ಫ್ರಸ್ಟ್ರೇಷನ್ ಇತ್ತು, ಅದ್ ಏನ್ ಅಮ್ಮನ್ ನೋವೋ ಗೊತ್ತಿಲ್ಲ. ದಿನ ಹೊಡಿತಾ ಇದ್ರು ರೀ, ದಿನ ಹೊಡಿತಾ ಇದ್ರು. ಕೆಲಸದಲ್ಲಿ ಏನಾಯ್ತು ನಮಗೋಡಿ, ಇನ್ಯಾರೋ ಸಮಾಜದಲ್ಲಿ ಏನೋ ಪ್ರಶ್ನೆ ಕೇಳಿದ್ರು ನಮಗೋಡಿ, ಇನ್ನೇನೋ ನಮ್ಮ ಅಮ್ಮಂಗೆ ಬೇಜಾರಾಯ್ತು ನಮಗೋಡಿ. ಏನಕ್ಕಮ್ಮ ಅಂದ್ರೆ, ಇಲ್ಲ ನಾಳೆ ದಿನ ಸಿಂಗಲ್ ಪೇರೆಂಟು, ನಮ್ಮ ತಾಯಿ ಇದೆಲ್ಲ ಬೆಳೆಸ್ಯಾರ ಅನ್ಬಾರ್ದು ನಿಮ್ಮನ್ನ, ನೀವು ಚೆನ್ನಾಗಿ ಬಾಯಿ ಮಾತೆಲ್ಲ ಹೇಳಿ ಕೇಳ್ತೀವಿ, ನಮ್ಗೆ ಯಾಕೆ ಹಿಂಗ್ ನಾನು ಒಂದ್ಸಲಿ ನಂಗೆ ಅದೇ ಅನ್ಸೋದು, ನಮ್ಮ ತಾಯಿ ಏನ್ ಚಿಕ್ಕ ವಯಸ್ಸಿಂದ ಬರೀ ವಜ್ರಮುನಿ ಮೂವಿಗಳೇ ನೋಡ್ಕೊಂಡ್ ಹುಟ್ಟ್ಯಾರ, ಅದಕ್ಕೆ ಜಾನಿ ನಿನಗೆ ಆ ಅಂತಾರಲ್ಲ, ಅದೇ ಎದ್ರು ನಮ್ಮಮ್ಮನ ಕಣ್ಣಲ್ಲಿ ಕಣ್ಣಿಟ್ಟು ಇವತ್ತರೆಗೂ ಮಾತಾಡಿಲ್ಲ ರೀ. ಎಲ್ಲ ನನಗೆ ನಮ್ಮ ಶೋಗಳಲ್ಲೇ ಒಂದೊಂದ್ಸರಿ ತಾಯಿ ಅಂತ ಕರೆಸ್ತಾ ಇರ್ತಾರೆ, ಬೇರೆ ಗೆಸ್ಟ್ಗಳಾಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ಗಳಾಗಿರ್ಬೋದು, ಅವ್ರೇನ್ ತಪ್ಪಾಡ್ಕೊಂಡ್ ಮುದ್ದಾಡ್ತಾ ಇರ್ತಾರೆ, ಒಂಥರ ಅಯ್ಯೋ ನನ್ನ ಮಗ, ಅಯ್ಯೋ ನನ್ನ ಮಗಳು ಅಂತ ಎತ್ಕೋತಾರೆ ಸ್ಟೇಜ್ ಮೇಲೆ. ನಂಗೆ ಇವೆಲ್ಲ ನೋಡಿದ್ರೆ ನಗು, ಗುರು ನನಗೆ ಇಲ್ಲೇ ಇಲ್ವಲ್ಲ ಗುರು ಇವೆಲ್ಲ ಅಂತ. ಇನ್ನು ನನ್ನ ತಂದೆ ನಮ್ಮ ಜೊತೆ ಇಲ್ಲೇ ಇರಲಿಲ್ಲ. ಬಟ್ ಅದೊಂದು ರೋಚಕ ಕಥೆ ಅದಲ್ಲ, ಆಮೇಲೆ ಹೇಳ್ತೀನಿ. ಬಟ್ ದಿನ ಇವತ್ತಿಗೂ ನಮ್ಮ ತಾಯಿನ ಎದುರುಗಡೆ ಹಂಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋ ಧೈರ್ಯನೂ ಇಲ್ಲ, ಧೈರ್ಯ ಅನ್ನೋಕ್ಕಿಂತ ಗೌರವ. ಏ ಅಬ್ಬಬ್ಬ ಅವ್ರು ಹಂಗಿದ್ದಾರೆ, ಅವ್ರು ಬೆಳೆದಿರೋದು ಹಾಗೆ, ನಮ್ಮದಲ್ಲಿರೋ ತಪ್ಪು, ಬಟ್ ಅನುಭವಿಸೋಣ, ಏನು ಮಾಡೋಕ್ಕಾಗಲ್ಲ, ದೇವ್ರು ನಮ್ಮ ಮನೇಲಿ ಇದು ಬರ್ದು ಬಿಟ್ಟಾನೆ ಅಂತ. ಬಟ್ ಎಲ್ಲೋ ಒಂದ್ ಕಡೆ ಈವಾಗ ನೆನಪಿಸ್ಕೊಂಡ್ರೆ ಅವೆಲ್ಲ ಅದ್ ಮಾಡಿ ಸರಿ ಅಂತ ನಾನು ಹೇಳಲ್ಲ, ಖಂಡಿತವಾಗ್ಲೂ ಯಾವ ಮಕ್ಳಿಗೂ ಹಂಗೆ ಮಾಡಬಾರ್ದು, ತಪ್ಪೇ. ಬಟ್ ಎಲ್ಲೋ ಒಂದ್ ಕಡೆ ಅಷ್ಟೊಂದು ಕಟ್ಟುನಿಟ್ಟಾಗಿ ಇದ್ದಿದ್ದಕ್ಕೆ ಇಷ್ಟಾದ್ರೂ ಇದೀವಿ, ಇಲ್ಲ ಅಂದ್ರೆ ನಾವು ಮೋಸ್ಟ್ ನಟೋರಿಯಸ್ ಆಗ್ಬಿಡ್ತಾ ಇದ್ದಾನು ಅಂತ ನಂಗೆ ಅನ್ಸುತ್ತೆ. ಯಾಕಂದ್ರೆ ನನಗಿರುವಂತ ಒಂದು ಮಾತಿನ ಕಲೆ ಆಗಿರ್ಬೋದು, ನನಗಿರುವಂತ ಒಂದು ಮಿಸ್ಚಿವಸ್ ನೇಚರ್ ಆಗಿರ್ಬೋದು, ಎಲ್ಲೋ ಬಿಡ್ತಿದ್ದೆ ನಾವು. ಮೇ ಬಿ ನಮ್ಮಮ್ಮ ಹತ್ರ ನೋಡ್ಕೊಂಡಿದ್ದಕ್ಕೆ ಇವತ್ತು ಇಷ್ಟಾದ್ರೂ ಇದ್ದೀನಿ. ಬಟ್ ಅದೇ ನಮ್ಮ ತಾಯಿ ಏನ್ ಒಳ್ಳೆ ಕೆಲಸ ಮಾಡಿದ್ರು ಅಂದ್ರೆ, ಅವ್ರು ನೋಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಒಂದು ಬ್ಯಾಂಕ್ ಎಂಪ್ಲಾಯಿ ಆಗಿದ್ರು, ಬೆಳಗ್ಗೆ ಹೋದ್ರೆ ಪಾಪ ರಾತ್ರಿ ಬರೋರು. ಆ ಕೆಲಸ, ಆ ಪ್ರೆಷರು, ಆ ಕ್ಯಾಶ್ ಹ್ಯಾಂಡಲ್ ಮಾಡಬೇಕು, ಇನ್ನೊಂದು ಏನೋ ಕಸ್ಟಮರ್ಸ್. ಸೊ ಏನು ಮಾಡಿದ್ರು ನಮಗೆ, ಅಯ್ಯೋ ಮಕ್ಕಳು ಮನೇಲಿದ್ರೆ ಸುಮ್ಮ ತಲೆನೋವು, ಅವರು ಹಾಳಾಗ್ಬಿಡ್ತಾರೆ ಅಂದ್ಬಿಟ್ಟು ಚಿಕ್ಕ ವಯಸ್ಸಿಂದ ನಮ್ಮನ್ನ ಒಂದಷ್ಟು ಕಡೆ ಸಮ್ಮರ್ ಕ್ಯಾಂಪ್ಗಳು, ವೇದ ಪಾಠ. ನಾನು ನನ್ನ ಬಾಲ್ಯ ಎಲ್ಲ ನಾನು ಬಾಲಕ ಸಂಘ, ಯುವಕ ಸಂಘ ಅಂತ ನಾನು ರಾಮಕೃಷ್ಣ ಆಶ್ರಮದಲ್ಲಿ ಬೆಳೆದೆ. ಅದಾದ್ಮೇಲೆ ಇನ್ನೊಂದಷ್ಟು ಕಡೆ ನನಗೆ ಯೋಗಕ್ಕೆ ಸೇರಿಸಿದ್ರು, ತಬಲಾ ಸೇರಿಸಿದ್ರು, ಹಾಡಕ್ಕೆ ಸೇರಿಸಿದ್ರು, ಇನ್ನೆಲ್ಲ ಪೇಂಟಿಂಗಿಗೆ ಸೇರಿಸಿದ್ರು. ಸೊ ಬರೀ ನಮ್ ದಿನಚರಿ ಹೇಗೆ ಅಂದ್ರೆ, ಬೆಳಗ್ಗೆ ಎದ್ರೆ ಬರೀ ಸ್ಕೂಲ್ಗೆ ಹೋಗು, ಸ್ಕೂಲ್ ಮುಗಿಸ್ಕೊಂಡು ಇದು ಯಾವುದೋ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ಗೆ ಹೋಗು, ಅದಾದ್ಮೇಲೆ ಸ್ಪೋರ್ಟ್ಸ್ಗೆ ಹೋಗು, ಬರೀ ಇದೆ. ಅದಾದ್ಮೇಲೆ ನಮ್ಮ ಮನೇಲಿ ಬಹುಶಃ ಒಂದ್ 2 ರೂಮ್ಗೆ ಆಗೋಷ್ಟು ಬರೀ ಟ್ರೋಫಿನೇ ಇದೆ ನಂದು. ಇನ್ನೊಂದಷ್ಟು ನಮ್ಮಮ್ಮ ಮೂಟೆ ಕಟ್ಟಿ ಎಸ್ದು ಬಿಟ್ಟಿದ್ದಾರೆ ಮೇಲೆ, ಇದೇನ್ ಜಾಗ ಇಲ್ಲ ಏನಿಲ್ಲ ತುಕ್ಕಿಡಿಯತ್ತಿಲ್ಲ ಅಂತ ಅಷ್ಟು ಅವಾರ್ಡ್ಗಳು. ಯಾಕೆಂದ್ರೆ ದಿನ ಬೆಳಗಾದ್ರೆ ಒಂದು ಕಾಂಪಿಟೇಷನ್ಗೆ ಹೋಗ್ತಾ ಇದ್ದೆ, ಎಲ್ಲ ಪ್ರೈಸ್ ಬರೋದು. ಸೊ ನನ್ನ ಬಾಲ್ಯ ತುಂಬಾ ಚೆನ್ನಾಗಿತ್ತು ಆ ವಿಚಾರದಲ್ಲಿ. ಬಟ್ ಎಲ್ಲೋ ಒಂದ್ ಕಡೆ ಅಪ್ಪ ಅಮ್ಮನ ಜನ್ಮದಲ್ಲಿ ಕೂಸ್ ಬಡವಾಯ್ತು ಅಂತಾರಲ್ಲ, ಆ ಥರ ನಾನು ಬಹಳಷ್ಟು ಜನಕ್ಕೆ ಅದೇ ಹೇಳ್ತೀನಿ, ನೀವು ನಿಜವಾಗ್ಲೂ ಮಕ್ಕಳು ಮಾಡ್ಕೋತಾ ಇದ್ದೀರಾ, ಮಕ್ಕಳ ಬಗ್ಗೆ ಯೋಚನೆ ಮಾಡಿ. ನನ್ಗೆ ಆ ಒಂದು ಪದ ಹೇಳ್ತಾರೆ ಕೆಲವರು, ನಂಗೆ ಒಪ್ಪೋದಿಲ್ಲ ನಾನು ಅದನ್ನ. ಏನೋ ಆಗೋಯ್ತು ಮಕ್ಕಳು, ಹೆಂಗೋ ದೇವ್ರದ್ದೇನೋ ಇತ್ತು ಆಗೋಯ್ತು, ಅವನ್ ಬಿಟ್ಟು ಹೋಗ್ಬಿಟ್ಟ, ನಾನು ಆಮೇಲೆ ಹೆಂಗೋ ಸಾಕು. ನಾನು ಹೇಳೋದು ನಿಮ್ಗೆ ಆ ಥರ ಯೋಚನೆ ಇದ್ದಾಗ ಮಕ್ಕಳೇ ಮಾಡ್ಕೋಬೇಡಿ. ಆಯ್ತಪ್ಪ, ನೀವು ಹೇಳೋ ಥರ ಮಕ್ಕಳು ಆಗೋಯ್ತಾ, ಆ ಮಕ್ಕಳಿಗೆ ಏನ್ ನ್ಯಾಯ ಒದಗಿಸ್ಬೇಕು ದಯವಿಟ್ಟು ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಪ್ರೀತಿ ಕೊಡಿ. ಮಕ್ಕಳು ನಿಮ್ಮಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಕೆಲವು ತಂದೆ ತಾಯಿಗಳು ಅತಿಯಾದ ಪ್ರೀತಿ ಕೊಡ್ತಾರೆ, ಅತಿಯಾದ ಆರೈಕೆ, ಅತಿಯಾದ ಸೌಕರ್ಯಗಳು, ಎಲ್ಲ ಸವಲತ್ತುಗಳು, ಐಶ್ವರ್ಯ ಎಲ್ಲ ಕೊಡ್ತಾರೆ. ಅದು ತಪ್ಪೆ. ಆ ಮಕ್ಕಳು ಇವತ್ತು ನೋಡ್ತಾರೆ, ಇವೆಲ್ಲ ಪಬ್ಗಳಲ್ಲಿ ಕುತ್ಕೊಂಡೆಲ್ಲ ಹಿಂಗೆ ನೋಟ್ ಹೊಡಿತಾ ಇರ್ತಾರೆ, ಜವಾಬ್ದಾರಿ ಇಲ್ಲ, ಏನಿಲ್ಲ, ಒಂದು ಗುರಿ ಇಲ್ಲ, ಗೊತ್ತಿಲ್ಲ, ತಂದೆ ತಾಯಿ ಮಾಡಿದಾರೆ ಉಡಾಯಿಸ್ತಾ ಇದಾರೆ. ಅದು ತಪ್ಪೆ, ಇದು ತಪ್ಪೆ. ಸೊ ಹಾಗಾಗಿ ದಯವಿಟ್ಟು ಮಕ್ಕಳನ್ನ ಅಂತ ನೀವೇನೋ ಮಾಡ್ಕೊಂಡಾಗ ಅವ್ರಿಗೆ ಏನು ನ್ಯಾಯ ಸಲ್ಲಬೇಕೋ, ಅವ್ರಿಗೆ ಏನು ಒಂದು ಎಜುಕೇಶನ್ ಆಗಿರ್ಬೋದು, ಏನೇನು ಇರ್ಬೇಕು, ದಯವಿಟ್ಟು ಅದನ್ನೆಲ್ಲ ಕ್ಲೀನಾಗಿ ಕೊಡಿಸಿ ಅಂತ. ಸೊ ನಮ್ಮ ತಾಯಿ ಒಬ್ಬ ಇನ್ನೇನು ಪ್ರೀತಿ ಗೀತೆ ಎಲ್ಲ ನಂಗೆ ನೆನಪೇ ಇಲ್ಲ ನಮ್ಮ ತಾಯಿ ಕೊಟ್ಟಿರೋದು. ಬಟ್ ಏನಿಲ್ಲ ಅಂದ್ರೆ ಒಂದು ಒಳ್ಳೆ ಎಜುಕೇಶನ್ ಕೊಡ್ಸಿದ್ರು. ಆ್ಯಂಡ್ ನನಗೆ ಬಹಳ ಹೆಮ್ಮೆ ಆಗತ್ತೆ ನಾನೊಬ್ಬ ಅಪ್ಪಟ ಅಚ್ಚ ಸ್ವಚ್ಛ ಕನ್ನಡಿಗ ಅಂತ ಹೇಳ್ಕೊಳಕ್ಕೆ. ನನ್ನ ಉಚ್ಚಾರಣೆ ಆಗಿರ್ಲಿ, ನನ್ನ ಏನು ಮಹಾಪ್ರಾಣ ಅಲ್ಪಪ್ರಾಣಗಳಾಗ್ಲಿ, ಎಲ್ಲೂ ಅಪಭ್ರಂಶಗಳಲ್ಲ. ಯಾಕೆ ಅಂದ್ರೆ ನಾನು 1ನೇ ತರಗತಿಯಿಂದ 7ನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ಓದಿದೆ ನಾನು. ಅಂದ್ರೆ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದೆ ನಾನು. ಸೊ ನಾನು ಹುಟ್ಟಿದಾಗಿಂದ ನಾನು ಬರೀ ನ್ಯಾಷನಲ್ ಹೈಸ್ಕೂಲಲ್ಲೇ ಓದಿದ್ದು, ನ್ಯಾಷನಲ್ ಪ್ರೈಮರಿಲೇ ಓದಿದ್ದು. ಸೊ ನನ್ನ ಕಾಲೇಜಿಗೆ ನಾನು ಎಲ್ಲ ಬೇರೆ ಕಂಪ್ಯೂಟರ್ ಸೈನ್ಸ್ ತಗೊಂಡೆ, ಹಾಗಾಗಿ ಚೇಂಜ್ ಆಯಿತು. ಸೊ ಕನ್ನಡನ ನಂಬಿ ಯಾರನ್ನ ಬದುಕಕ್ಕಾಗಲ್ಲ ಅಂತಿದ್ರೆ ಅದು ಅಪ್ಪೋಟ ಸುಳ್ಳದು. ಬದುಕಕ್ಕೆ ಆಗ್ತಿಲ್ಲ ಅಂದ್ರೆ ಅವರು ಶ್ರಮ ಹಾಕಿಲ್ಲ ಅಂತ ಅರ್ಥ. ಯಾಕೆಂದ್ರೆ ಬರೀ ಕನ್ನಡ ನಂಬ್ಕೊಂಡು ಬದುಕ್ತೀನಿ ಅಂದ್ರೆ ನೀ ಏನಾದ್ರೂ ತೋರಿಸ್ಬೇಕು, ನೀನ್ ಟ್ಯಾಲೆಂಟ್ ತೋರಿಸ್ಬೇಕು. ಮತ್ತೆ ಭಾಷೆಗೆ ನೀನು ಎಷ್ಟು ಒತ್ತು ಕೊಟ್ಟಿದ್ಯಾ, ನೀನು ಎಷ್ಟು, ನಾನು ತುಂಬಾ ಪುಸ್ತಕ ಓದ್ತೀನಿ, ತುಂಬಾ ಕವನ ಓದ್ತೀನಿ, ತುಂಬಾ ನಾನು ಇವತ್ತಿಗೂ ನಾನು ಕನ್ನಡ ನಿಘಂಟು ಅಂತೀವಿ ನಾವು, ಈ ಡಿಕ್ಷನರಿ ಅಂತೀವಿ. ಕನ್ನಡ ಈ ಮಾತಾಡ್ತೀವಿ ಅಂತ ಪಕ್ಷಕ್ಕೆ ಕನ್ನಡ ಪದಗಳೆಲ್ಲ ಗೊತ್ತಿರಬೇಕು ಅಂತ ಏನಿಲ್ಲ. ಇವತ್ತಿಗೂ ನಾನು ಚಾಲೆಂಜ್ ಹಾಕ್ಬಿಡ್ತೀನಿ ಬೇಕಾದ್ರೆ, ಓಪನ್ ಚಾಲೆಂಜು.
ಕೆಲವೊಂದಷ್ಟು ಪದಗಳ ಅರ್ಥ ಕನ್ನಡಿಗರು ಅಂತ ಏನು ಹೇಳ್ಕೊಂಡು ಹೋರಾಟ ಮಾಡ್ತಾರೆ ಕೆಲವರು, ಏನು ಸಂಘಟನೆಗಳು ಕಟ್ಕೊಂಡಿರ್ತಾರೆ, ಹೇರಿಕೆ ಮಾಡ್ತಾರೆ, ಏ ಕನ್ನಡ ಹಂಗೆಲ್ಲ ಮಾತಾಡ್ತಾರೆ. ಕರೆಕ್ಟಾಗಿ ಒಂದಷ್ಟು ಒಂದು ನಾಲ್ಕೈದು ವರ್ಡ್ಗಳು ನಿಜವಾಗ್ಲೂ ಕನ್ನಡ ಪದಗಳನ್ನ ಹೇಳ್ಬಿಟ್ಟು ಇದಕ್ಕೆ ಅರ್ಥ ಹೇಳಿದ್ರೆ ಅವ್ರಿಗೆ ಗೊತ್ತಿರಲ್ಲ. ಸುಮ್ಮನೆ ನಾನು ಕನ್ನಡ ಕನ್ನಡ ಓ ಅಂತಾರೆ, ನನಗೆ ಬೇಜಾರಾಗತ್ತೆ. ಅಂದ್ರೆ ಅವ್ರು ಮಾಡ್ತಾರೆ ಉದ್ದೇಶ ಸರಿ ಇದೆ, ಹೌದು. ಯಾಕಂದ್ರೆ ಇವಾಗ ಹಿಂದಿ ಹೇರಿಕೆ, ಪರಭಾಷಾ ಹೇರಿಕೆ ಎಲ್ಲ ಇದ್ದಾಗ ನಮ್ಮನ್ನು ಉಳಿಸ್ಕೊಳಕ್ ನಾವ್ ಎಲ್ಲಿ ಹೋಗ್ಬೇಕು? ಖಂಡಿತವಾಗ್ಲು ಅದೇನಂದ್ರಲ್ಲ, ಬೆಗ್ ಬೋರೋ ಸ್ಟೀಲ್ ಅಂತಾರೆ, ಅಂದ್ರೆ ಇಲ್ಲ ಹೊಡಿ ಬಡಿ ಕಡಿ ಅಂತಾರೆ, ಇಲ್ಲ ಬೇಡ್ಕೋಬೇಕು ಇಲ್ಲ ಹೊಡಿಬೇಕು. ಏನ್ ಮಾಡಿ ಏ ನಮ್ದು ನಮ್ದು ನೆಲ ನಮ್ಮ ಜಲ, ನೀವೇನೋ ಮಾತಾಡಿದ್ರಿ ಅಂತ ಹೇಳ್ಬೇಕು ನಿಜ. ಬಟ್ ನೀನೊಬ್ಬ ಇನ್ನೊಬ್ಬರಿಗೆ ಹೇರಿಕೆ ಹಾಕ್ತಾ ಇದೆಯಾ ಅಂದಾಗ ನಿನಗೆ ಅದ್ರ ಬಗ್ಗೆ ಎಷ್ಟು ಅರಿವಿದೆ, ನಿನಗೆ ಅದ್ರ ಬಗ್ಗೆ ಎಷ್ಟು ಜ್ಞಾನ ಇದೆ, ನೀನು ಕನ್ನಡದ ಬಗ್ಗೆ ಎಷ್ಟು ಪ್ರೀತಿ ಕೊಟ್ಟಿದ್ಯಾ, ಎಷ್ಟು ತಿಳ್ಕೊಂಡಿದ್ಯಾ, ಅದು ನನಗೆ ಬೇಜಾರಾಗುತ್ತೆ. ಬಟ್ ನಿಜವಾಗ್ಲೂ ಕನ್ನಡ ಹೋರಾಟಗಾರರಿದ್ದಾರೆ ಕೆಲವು, ಎಷ್ಟು ಅಪಾರವಾದ ಜ್ಞಾನ ಹೊಂದ್ಯಾರೆ, ಅವರು ಹೋರಾಟ ಮಾಡ್ತಾರೆ. ಅವ್ರು ನಾನು ನಿಜವಾಗ್ಲೂ ಅವ್ರ ಕಾಲು ತೊಳೆದು ಪೂಜೆ ಮಾಡ್ಬೇಕು ನಾವು. ಯಾಕಂದ್ರೆ ಕನ್ನಡದ ಅಳಿವು ಉಳಿವಿಗಾಗಿ ಎಷ್ಟು ಕಷ್ಟ ಪಡ್ತಾರೆ ಮತ್ತು ಕನ್ನಡದ ಬಗ್ಗೆ ಅವ್ರಿಗೆ ಅಷ್ಟು ಪ್ರೀತಿ ಇದೆ, ಅಷ್ಟು ಜ್ಞಾನ ಇದೆ, ಅಂಥವ್ರು ಮಾಡಿದ ಒಂದು ಅರ್ಥ. ಇನ್ ಕೆಲವು ನಾನೇ ನೋಡಿದ್ದೀನಿ, ಕೆಲವು ಕನ್ನಡ ಸಂಘಟನೆಗಳಲ್ಲಿ ಅವರೇ ತಮಿಳ್ ಸಾಂಗ್ ಓಡ್ತಾ ಇರುತ್ತೆ ಅವ್ರ ಮೊಬೈಲಲ್ಲಿ, ಅವ್ರ ಮಕ್ಳು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇರ್ತಾರೆ, ಫೋನ್ ಮಾಡಿದ್ರು ವಾಡ ಮಚ್ಚ ಪೋಡ ಮಚ್ಚ ಅಂತ ಇರ್ತಾರೆ. ತಿರ್ಗಿ ಇಲ್ಲಿ ನಮ್ದು ರಾಜ್ಯೋತ್ಸವಕ್ಕೆ ನೀವು ಬರ್ಲಿಲ್ಲ ಅಂದ್ರೆ ಅಂತಾರೆ. ನನ್ನಪ್ಪ ನಿನ್ ನಾಲ್ಗೆಗೆ ಒಂದು ಬ್ಲೀಚಿಂಗ್ ಹಾಕಿ ಪೌಡ್ರ್ ತಿಕ್ಕ, ರಾಜ್ಯೋತ್ಸವ ಅಲ್ಲ ಅದು ರಾಜ್ಯೋತ್ಸವ ಅಂತ ನಾನೇ ಹೇಳಿದ್ದೀನಿ. ಅದು ಕಾರ್ಯಕ್ರಮಗಳಿಗೆ ಹೋಗಿರ್ತೀನಿ, ಅವರೇ ನನಗೆ ಹಾರ ತುರ ಎಲ್ಲ ಹಾಕಿ ಸನ್ಮಾನ ಮಾಡಿರ್ತಾರೆ. ಬಟ್ ಅವ್ರ ಭಾಷೆಯಲ್ಲಿ ಕೇಳಿದಾಗ ಜೋ ದೇವ್ರೇ ಯಾಕಪ್ಪ ಈ ಥರ ಆಗ್ತಾ ಇದೆ ಅಂತ ಬೇಜಾರಾಗುತ್ತೆ. ಬಟ್ ಈಗ ಏನ್ ಗೊತ್ತಾ, ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಅವ್ರಿಗೆ ಎಷ್ಟು ಗೊತ್ತು ಅನ್ನೋಕ್ಕಿಂತ ಕನ್ನಡದ ಬಗ್ಗೆ ಪ್ರೇಮ ಪ್ರೀತಿ ಇಟ್ಕೊಂಡಿಯಾರಲ್ಲ ಅಷ್ಟೇ ಸಾಕು. ಬಟ್ ಅದನ್ನ ಬಿಸ್ನೆಸ್ ಮಾಡ್ಕೋಬೇಡಿ ದಯವಿಟ್ಟು, ನನ್ನೆಲ್ಲ ಎಲ್ಲರೂ ಅದೇ ಮನವಿ, ಅದನ್ನ ಬಿಸ್ನೆಸ್ ಮಾಡ್ಕೋಬೇಡಿ. ನಿಜವಾಗ್ಲೂ ನಮ್ಮ ನಾಡಿನ ನಮ್ಮ ಭಾಷೆಯ ಅಳಿವು ಉಳಿವಿಗಾಗಿ ನೀವೆಲ್ಲ ಕಷ್ಟಪಡಿ ಅಂತ ಕೇಳ್ಕೊತೀನಿ.
ಓಕೆ, ಇನ್ನು ನಿಮ್ಮ ಕೆರಿಯರ್ ಬಗ್ಗೆ ನೋಡೋದಾದ್ರೆ RJ ಆಗಿ ಎಂಟ್ರಿ ಕೊಡ್ತೀರಿ ನೀವು ನಿಮ್ಮ ಕೆರಿಯರ್ನ. ಸೊ ಅದು ನಿಮ್ಮ ಸ್ಟಾರ್ಟಿಂಗ್ ಇಂಟ್ರೋ ಕೊಟ್ಬಿಟ್ಟು ಸ್ಟಾರ್ಟ್ ಮಾಡಿ ನಿಮ್ಮ ಅದ್ರ ಕೆರಿಯರ್ ಬಗ್ಗೆ.
ಇಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ಅದೆಲ್ಲ ನಿಜವಾಗ್ಲೂ. ನಾನು ಆಕ್ಚುಲಿ ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದ್ದು ಒಬ್ಬ ಕಂಪ್ಯೂಟರ್ ಇಂಜಿನಿಯರ್ ಆಗಿ. ಅಂದರೆ ನಾನೊಂದು ಸ್ವಲ್ಪ ದಿನ ವೆಬ್ ಡಿಸೈನಿಂಗ್ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ, ಒಂದು ಸಣ್ಣ ಸ್ಟಾರ್ಟಪ್ ಸಾಫ್ಟ್ವೇರ್ ಇದರಲ್ಲಿ ಕೆಲಸ ಮಾಡಿದೆ. And I always wanted to become an animator and 3D visualiser. ನನ್ನ ಕೋಡಿಂಗ್ ಎಲ್ಲ ಒಂದು ಸ್ವಲ್ಪ ಇಷ್ಟ ಆಯಿತು. ಸೊ ನಾನು ಓದಿದ್ದು ಕೂಡ ಕಂಪ್ಯೂಟರ್ ಸೈನ್ಸೇ. ಸೊ ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ನನಗೋಸ್ಕರ ಅಂತ ಅಮ್ಮ ಲೋನ್ ಮಾಡಿ ಒಂದು, ಇವಾಗ ಬಿಡಿ ಎಲ್ಲ ಲ್ಯಾಪ್ಟಾಪ್ ಇದ್ದ.